ಈ ಕಟ್ಟಿಗೆ ಹಿರಿಯರು ಕೂತಿರ್ತಾರೆ, ಬರ್ತಾನೊಬ್ಬ ತಲೆ ಕೆರ್ಕೋತ, ಏ ಕಕ್ಕ ಒಂದು 10 ರೂಪಾಯಿ ಕೊಡ್ಲತ್ತಾನೋ. ಯಾಕೋ ಇನ್ನಿದ್ದಿನ ಹತ್ತಂಗಿಲ್ಲ ಕೊಡತ್ತಾನೋ ನೋಡ್ರಿ. ಕೊಟ್ರೆ ಅಲ್ಲೇ ಹೊಕ್ಕಾನ, ಬಿಟ್ರೆ ಬಿಡಂಗ ಇಲ್ಲಿ, ಬೆನ್ನ ಬಿಡಂಗಿಲ್ಲ. ಕೊಡ್ಕಕ್ಕ ಏ ಬ್ಯಾಸತ್ ಹೋಗೋ ತೊಗೊಂಡು ಹೋಗತ್ತೇಳಿ ಒಂತರ ಹತ್ತರ ನೋಟ್ ಹೋಗೋದಂದ್ರೆ ಅಲ್ಲೇ ಹೋದ, ಒಳಗೆ ಒಕ್ಕೊಂಡ ಬಂದು ಎಲ್ಲಿ ಬಿದ್ದ ಅಂದ್ರೆ ತಿಪ್ಪಿ ಮೇಲೆ ಬಿದ್ದ. ತಾಮಸ್ ಗುಣದ ಹೇಳ್ತಾನ, ಯಾಕೋ ಹಿಂಗ್ಯಾಕೆ ಬಿದ್ದೈತೈತಿ ಯಾರೇ ಕೇಳಬೇಕು, ನಾವು ಲೋಕದ ಚಿಂತೆ ಮಾಡಕತ್ತೀನತ್ತ. ನಾವು ತನಗ ಗೊತ್ತಿಲ್ಲ, ಲೋಕದ ಚಿಂತೆ ಮಾಡ್ತಾನಂತ. ತಂದು ಗೊತ್ತಿಲ್ಲ, ಹೊಲ ಗೊತ್ತಿಲ್ಲ, ಮನೆ ಗೊತ್ತಿಲ್ಲ, ಏನೇನೂ ಗೊತ್ತಿಲ್ಲ. ಇದು ತಾಮಸ, ಇದಕ್ಕೆ ತಾಮಸ ಆತಾರ. ಕರ್ನಾಟಕದ ಒಬ್ಬ ಕುಡಕ್ ಮಹಾರಾಷ್ಟ್ರಕ್ಕೆ ಹೋಗಿದ್ದತ್ರಿ. ಹೋಗಿ ಅಲ್ಲಿ ಹೋಗಿ ಅದ ಕೆಲಸನ ಮಾಡಿದ, ಕುಡ್ದು ಗಟಾರ ಮೇಲೆ ಬಿದ್ದಿದ್ದ. ಪೊಲೀಸ್ ಬಂದ, ಏ ಊಟ ಊಟ ಅಂದವ. ಇವು ಎಚ್ಚರಾಗಿ ನೋಡಿದ, ಊಟ ಊಟ ಅಂದವ. ಅವನು ನಮ್ಮಲ್ಲಿ ಕುಡಿದು ಬಿದ್ದರು ಬೂಟ್ಗಲ್ಲಿ ಒದಿತಾರು, ಇವರು ಊಟತ್ತು ಕೇಳಾಕತ್ಯಾರ ಪೊಲೀಸರು ಅಂದವ. ಏನು ಮಾಡ್ತಾರೆ, ಊಟ ಊಟ ಅಂದ್ರೆ ಊಟ ಮಾಡಿದಿಲ್ಲೋ ಅಂತ ಕೇಳಿದಂಗೆ ಆತು ಇವಾಗ. ಇದು ಯಾವುದು ಅಂತ ಕೇಳಿದರೆ ತಾಮಸ ಗುಣ. ಇವು ತೇಜ, ವಾಯು, ಆಕಾಶ, ಇವಕ್ಕೆ ಪಂಚ ಮಹಾಭೂತಗಳಂತಾರು. ಇವುಗಳು ಉದ್ಭವಿಸಿದ ನಂತರ ಒಂದೊಂದಕ್ಕೊಬ್ಬೊಬ್ಬರು ಅಧಿಪತಿಗಳು. ಯಾಕಂದರೆ ಜವಾಬ್ದಾರಿಯುತವಾಗಿರ್ತಕ್ಕಂತಹ ಸ್ಥಾನ ಏನದಾವು ಅದಕ್ಕೊಬ್ಬೊಬ್ಬರು ಅಧಿಕಾರಿಗಳಿದ್ದರೆ ಅವು ವ್ಯವಸ್ಥೆಯಿಂದ ನಡೀತಾವೆ, ಇಲ್ದ್ರೆ ನಡೆಯೋದಿಲ್ಲ. ಈ ಪೃಥ್ವಿ ಅಂತ ಏನೈತಿ, ಭೂಮಿಗೆ ಬ್ರಹ್ಮ ಅಧಿಪತಿ, ಬ್ರಹ್ಮದೇವ ಅಧಿಪತಿ. ಯಾಕಂದ್ರೆ ಅವ ಉತ್ಪತ್ತಿಯನ್ನು ಮಾಡುವವ. ಭೂಮಿಯಲ್ಲಿ ಕೂಡ ಉತ್ಪನ್ನ ಬರ್ತೈತಿ, ಬೆಳೆಗಳು ಬರ್ತಾವು, ಶಿಲೆಗಳನ್ನು ಹಿಡಿದುಕೊಂಡು ಏನು ಬೇಕೋ ನಮಗೆ ಜೀವನಕ್ಕೆ ಬೇಕಾಗುವ ವಸ್ತುಗಳು ದೊರೆಯೋದು ಭೂಮಿಯಲ್ಲಿ. ಅದಕ್ಕೆ ಇದಕ್ಕೆ ಕ್ಷೇತ್ರನೂ ಕೂಡ ಅಂತಾರೆ. ಗೀತಾಚಾರ್ಯನೂ ಹೇಳ್ತಾನೆ, ಭಾಳ ಸುಂದರವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾನ. ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಅಂತ ತಿಳ್ಕೊಂಡು, ಅರ್ಜುನ ಈ ಶರೀರ ಏನೈತಿ ನೋಡು, ಇದಕ್ಕೂ ಕ್ಷೇತ್ರ ಅಂತಾರು. ಭೂಮಿಯಲ್ಲಿ ವಸ್ತುಗಳು ಹುಟ್ಟುತ್ತಾವು, ಇಲ್ಲಿಯೂ ಪೃಥ್ವಿ ಅಂಶ ಐತಿ, ಇಲ್ಲಿಯೂ ಗುಣಾದಿಗಳು ಹುಟ್ಟುತ್ತಾವು. ಕ್ಷೇತ್ರ ಮಿತ್ಯಭಿಧೀಯತೆ. ಅದಕ್ಕೆ ಈ ಪೃಥ್ವಿ ಅಂಶಕ್ಕೆ ಬ್ರಹ್ಮ ಅಧಿಪತಿ. ಜಲ ಅಂದರೆ ನೀರು, ನೀರಿಗೆ ಯಾರ ಅಧಿಪತಿ ಅಂತ ಕೇಳಿದರೆ ವಿಷ್ಣು ಪರಮಾತ್ಮ. ಯಾಕಂದ್ರೆ ರಕ್ಷಣೆ ಮಾಡೋದು ವಿಷ್ಣುವಿನ ಕರ್ತವ್ಯ. ಎಲ್ಲವನ್ನ ರಕ್ಷಣೆ ಮಾಡೋದು ನೀರು, ಜಲ ಅಂತಾರೆ, ಜೀವಜಲ ಅಂತಾರೆ. ಅದರ ಅಧಿಪತಿ ವಿಷ್ಣು ಪರಮಾತ್ಮ.
ಅಗ್ನಿಗೆ ಅಧಿಪತಿ ರುದ್ರದೇವ, ಅಗ್ನಿಗೆ ಅಧಿಪತಿ ರುದ್ರದೇವ, ವಾಯುಗೆ ಅಧಿಪತಿ ಈಶ್ವರ, ಆಕಾಶಕ್ಕೆ ಅಧಿಪತಿ ಸದಾಶಿವ. ಹಿಂಗೆ ಈ ಪಂಚಮಹಾಭೂತಗಳ ಉದ್ಭವ ಯಾವಾಗ ಆತೋ, ಬ್ರಹ್ಮದೇವ ಏನು ಮಾಡಿದ? ಸಕಲ ಸೃಷ್ಟಿಗಳನ್ನು ಆ ದೇವಿ ಆಜ್ಞೆಯಂತೆ ಸಕಲ ಸೃಷ್ಟಿಗಳನ್ನು ತಯಾರು ಮಾಡಿದ. ಯಾಕೋ ಸಮಾಧಾನ ಅನಿಸಲಿಲ್ಲ, ಪರಮಾತ್ಮನ ಕಡೆ ಹೋಗ್ತಾನೆ. ತಾಯಿ ಹೇಳಿದಂತೆ ಎಲ್ಲ ಸೃಷ್ಟಿಯನ್ನು ಮಾಡಿದ್ದೆ, ಆದರೆ ಯಾಕೋ ಸಮಾಧಾನ ಅನಿಸೋಲ್ಲದು. ಆವಾಗ ಶಿವನು ಹೇಳ್ತಾನೋ, ಅಪ್ಪ, ನಮ್ಮ ಹಾಗೆ ಇರತಕ್ಕಂಥ ವಸ್ತುಗಳನ್ನು ನೀನು ರಚನೆ ಮಾಡು. ನಮ್ಮ ಹಾಗೆ ಅಂದರೆ ಹೇಗೆ? ಕೈ, ಕಾಲು, ಮುಖ ಯಾವ ರೀತಿ ಆಕಾರ ಇತ್ತು ಈ ಆಕಾರ ಮಾಡು. ಅದರ ಉದಾಹರಣೆ ಹೇಳ್ರಿ ಅಂದ ಬ್ರಹ್ಮದೇವ. ಉದಾಹರಣೆ ಏನು? ನಾನು ಉದ್ಭವ ಮಾಡಿ ತೋರಿಸ್ತೇನೋ ಅಂತ ಪರಮಾತ್ಮ ತನ್ನ ಪಂಚಮುಖಗಳು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಅಂತಕ್ಕಂಥ ಪಂಚಮುಖಗಳು ಪರಮಾತ್ಮನಿಗೆ. ಆ ಒಂದೊಂದು ಮುಖದಿಂದ ಒಬ್ಬೊಬ್ಬ ಗಣಗಳನ್ನು ಸೃಷ್ಟಿ ಮಾಡಿದ. ಪರಮಾತ್ಮನ ಆಕಾರವನ್ನೇ ಹೊಂದಿದರು. ಅವರೇ ಪಂಚ ಆಚಾರ್ಯರು. ಮೂಲತಃ ಪರಮಾತ್ಮನ ಐದು ಮುಖಗಳಿಂದ ಏನು ಹುಟ್ಟಿದ್ರು ಅವರೇ ಪಂಚಾಚಾರ್ಯರು. ಇದನ್ನು ನೋಡಿದ ಕೂಡಲೇ ಬ್ರಹ್ಮ ಅಂದ, ಆಯ್ತಪ್ಪ ನಾನು ಗುರುತಾತು, ನಾನು ಸೃಷ್ಟಿ ಮಾಡ್ತನು ಅಂದ. ಸೃಷ್ಟಿ ಮಾಡಿದಾಗ ಮುಂದೆ ಪರಮಾತ್ಮನು ಮಾಡಿದ ಹಾಗೆ ಏನು ಸೃಷ್ಟಿ ಮಾಡ್ತಾನೋ ಆವಾಗ ತನ್ನ ಆಕಾರವಾಗಿರ್ತಕ್ಕಂಥ ಮನುಷ್ಯರು ತಯಾರಾದರು. ಬ್ರಹ್ಮ ಮಾಡಿರ್ತಕ್ಕಂಥ ಸೃಷ್ಟಿಯಲ್ಲಿ ನಾವು ತಯಾರಾದವರು. ಅದಕ್ಕೆ ಈ ಈ ಈ ಸಕಲ ಜಗತ್ತಿಗೆ ಬ್ರಹ್ಮಾಂಡ ಅಂತ ಹೆಸರು. ಅಂಡ ಅಂದ್ರೆ ತತ್ತಿ. ಆ ತತ್ತಿ ಹೇಗೆ ಗುಂಡಕ್ಕಿರ್ತೈತೋ ಈ ಬ್ರಹ್ಮಾಂಡನು ಗುಂಡನ ಐತಿ. ಇಲ್ಲಿ ಉದ್ಭವ ಆಗಿರ್ತಕ್ಕಂಥವರು 84 ಲಕ್ಷ ಜೀವರಾಶಿಗಳು. ಅವರಲ್ಲಿ ಮುಖ್ಯವಾಗಿ ಮಾನವರು ಅಂತ ತಿಳ್ಕೊಂಡು ಏನದಾರಲ್ಲ, ಇವರು ಬಹಳ ಈ ಈ ಈ ಮಾನವ ಜನ್ಮಕ್ಕೆ ಬಹಳ ಒಂದು ಮರ್ಯಾದೆ. ಹಾಗಾದರೆ ಪರಮಾತ್ಮನಿಂದ ನಾವು ಜನಿಸಿದೀವ್ರಿ, ಅದೇನಾರೇ ಅಂಶ ನಮ್ಮಲ್ಲಿ ಇರಬೇಕಲ್ಲ ಅಂತ ನೀವು ಕೇಳ್ತೀರಿ. ಚಿದಾನಂದ ಅವತರು ಭಾಳ ಸುಂದರವಾಗಿ ಹೇಳ್ತಾರೆ, ನಮ್ಮ ದೇಹ ಎಷ್ಟೈತಿ ನೋಡ್ರಿ, ಅಷ್ಟೆಲ್ಲ ದೇವತೆಗಳೇ ತುಂಬ್ಯಾರ. ನಾವು ಮರ್ತೀವಿ ಇಷ್ಟ.
ಯಾರ್ರೀ ಹೇಗೆ ಅಂತ ಕೇಳಿದರೆ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತ ಏನೈತಿಲ್ಲ, ಐದು ಮಹಾಭೂತಗಳು. ಇದರಿಂದ ಏನು ತಯಾರಾಯ್ತು ಅಂತ ಕೇಳಿದರೆ ಕರ್ಮೇಂದ್ರಿಯಗಳು ಅಂತ ತಯಾರಾದವು. ಕರ್ಮೇಂದ್ರಿಯಗಳಂದ್ರೆ ಕರ್ಮ, ಕೆಲಸ ಮಾಡೋ ಇಂದ್ರಿಯಗಳು ನಮ್ಮ ದೇಹದೊಳಗೆ ಅದಾವಲ್ರಿ. ವಾಕ್, ಪಾಣಿ, ಪಾಯು, ಉಪಸ್ಥ, ವಾಯು, ಈ ರೀತಿಯಾಗಿ ಐದು. ಕೈ, ಕಾಲು, ಬಾಯಿ. ನೋಡಿ ಎಷ್ಟು ಚಂದ ಹೇಳ್ತಾರೆ ಅವರು. ಕೈ, ಕಾಲು, ಬಾಯಿ, ಗುಹ್ಯ, ಉಪಸ್ಥ ಅಂತ ತಿಳ್ಕೊಂಡು ಐದು ಕರ್ಮೇಂದ್ರಿಯಗಳು. ಇವುಗಳಿಗೆ ಯಾರು ಅಂತ ಕೇಳಿದರೆ, ತೊಕ್ಕಿಗೆ ಅಗ್ನಿ ಅಧಿದೇವತೆ. ನಾಲಿಗೆ ಏನೈತೆ ನೋಡ್ರಿ ಒಳಗೆ, ಅಗ್ನಿ ಆಧಿಪತ್ಯದೊಳಗೈತಿ. ವಿಚಾರ ಮಾಡ್ರಿ ನೀವು, ಭಾಳ ಸರಳವಾಗಿ ಮಾತನಾಡ್ತೀರಲ್ಲ, ಅಲ್ಲಿ ಆ ಅಗ್ನಿ ತತ್ವ ಐತಿ ಅಂತ ನಮಗೆ ಮಾತುಗಳು ಬರ್ತಾವೆ. ಭಾಳ ತಂಡಿ ಹತ್ತಿತ್ತು, ನೀವು ಬಡ ಬಡ ಮಾತಾಡೋಕೆ ಹೋಗ್ರಿ, ಯಾಕೈತೇನ ಅಗ್ನಿ ಇರುವುದಿಲ್ಲ ಅಲ್ಲಿ, ಕಡಿಮೆ ಇರ್ತೈತಿ. ಅಥವಾ ಬರ್ಪು ಐಸ್ ಕ್ರೀಮು ತಿಂದ ತಕ್ಷಣ ಮಂತ್ರ ಹೇಳ್ರಿ ನೀವು, ಬರ್ತಾವನ್ರಿ. ಯಾಕಂದ್ರೆ ನಾಲಿಗೆ ಒಳಗೆ ಅಗ್ನಿ ಕಡಿಮೆ ಆಗಿರ್ತೈತಿ ಅನ್ನೋ ಸಲುವಾಗಿ ಅಲ್ಲಿ ಮಾತುಗಳು ಲಘು ಬರುವುದಿಲ್ಲ. ಅದಕ್ಕೆ ನಮ್ಮ ಮಾತುಗಳು ಬರಬೇಕಾದ್ರೆ ಅದಕ್ಕೆ ಅಗ್ನಿದೇವನ ಸಹಕಾರ ಬೇಕು. ಅಲ್ಲಿ ಸರಸ್ವತಿ ವಾಸ ಆಗಿರ್ತಾಳೆ. ಅಂತೆ ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅನ್ನತಕ್ಕಂಥ ಮಾತು ಸುಳ್ಳಲ್ಲ. ನಾಲಿಗೆ ಮೇಲೆ ಏನಾಯ್ತೋ ಆ ನಾಲಿಗೆಯಿಂದ ಬರ್ತಕ್ಕಂಥ ಶಬ್ದಗಳೇ ಆ ಮನುಷ್ಯನ ಯೋಗ್ಯತೆಯನ್ನು ತಿಳಿಸ್ಕೊಡ್ತಾವೆ. ಈ ಮನುಷ್ಯ ಹಿಂಗೆ ಅದಾನ್ರಿ ಅಂಥೇಳಿ ತಿಳ್ಕೊಂಡು ಹೇಳ್ಬೇಕಾತಂದ್ರೆ ಏನು ಒಂದು ಮಾತಾಡ್ತಾನಲ್ಲ, ಆ ಮಾತಿನ ನಾಲಿಗೆ ಮೇಲೆ ಬರ್ತಕ್ಕಂಥ ಶಬ್ದಗಳೇ ಈ ಮನುಷ್ಯ ಹೀಗೆ ಅದಾನೋ ಅಂತ ನಿರ್ಣಯ ಮಾಡ್ಲಕ್ಕೆ ಬರ್ತೈತಿ. ಅದಕ್ಕೆ ಇಲ್ಲಿ ಅಗ್ನಿ, ಆಮೇಲೆ ಪಾನಿ ಕೈಗೆ ಇಂದ್ರ, ಆಮೇಲೆ ಪಾದಗಳಿಗೆ ಉಪೇಂದ್ರ, ಉಪಸ್ಥ ವಾಯುಗಳಿಗೆ ಬ್ರಹ್ಮ, ಇವರು ಅಧಿದೇವತೆಗಳು ಅಂತ ಹೇಳ್ತಾರೆ. ಈ ರೀತಿಯಾಗಿ ಕರ್ಮೇಂದ್ರಿಯಗಳ ಇದು. ಆಮೇಲೆ ಜ್ಞಾನೇಂದ್ರಿಯಗಳು ಅಂತ ಬರ್ತಾವೆ, ತೊಕ್ಕು, ನಾಲಿಗೆ ಇವೆಲ್ಲ. ಆಮೇಲೆ ವಾಯು ಪಂಚಕ ಅಂತ ಬರ್ತೈತಿ. ಅಂದ್ರೆ ಆ ಬ್ರಹ್ಮದೇವ ಮನುಷ್ಯರನ್ನು ಸೃಷ್ಟಿ ಮಾಡುವಾಗ ಈ ಮಹಾಭೂತಗಳನ್ನು ತಗೊಂಡನ ಮಾಡ್ಯಾನ. ಇಲ್ಲಿ ಪೃಥ್ವಿ ಅಂಶನೂ ಐತಿ ನಮ್ಮ ದೇಹದೊಳಗೆ. ಅದು ಯಾವುದು ಅಂದ್ರೆ ಕಠಿಣವಾಗಿದ್ದು, ಪೃಥ್ವಿ ಕಠಿಣ ಐತಿ. ನಮ್ಮ ದೇಹದೊಳಗೆ ಅಸ್ಥಿಗಳದಾವೆ ನೋಡ್ರಿ, ಅವು ಕಠಿಣ, ಅವು ಪೃಥ್ವಿ ಅಂಶ. ಜಲದ ಅಂಶ ಅಂದ್ರೆ ಒಳಗೆ ರಕ್ತ ಹರಿದಾಡತೈತಿ, ಮೂತ್ರಿ ಬೆವರು ಇವೆಲ್ಲ ಬಿಡ್ತೈತಿಲ್ಲ, ಇದು ಜಲದ ಅಂಶ.
ಅಗ್ನಿ ಅಂಶ, ದೇಹದೊಳಗೆ ಅಗ್ನಿ ಐತ್ರಿ. ವೈಶಾಖ ಮಾಸದೊಳಗೆ ಅಂದ್ರೆ ಏಪ್ರಿಲ್ದೊಳಗೆ ಎಷ್ಟು ಶಾಖ ಇರ್ತೈತಿ ಭೂಮಿ ಮೇಲೆ ಅಂದ್ರೆ 41, 42, 43ಕ್ಕೆ ಹೋತಂದ್ರೆ ಭೂಮಿ ಶೀಳಾಕತ್ತೈತಿ. ನಮ್ಮ ದೇಹದೊಳಗೆ ಅಗ್ನಿ ಎಷ್ಟು ಪ್ರಬಲ ಐತಿ ಅಂತ ಕೇಳಿದರೆ 96 ಡಿಗ್ರಿ. ಸಾಹೇಬ್ರಿಗೆಲ್ಲ ಗೊತ್ತದೆಲ್ಲ. ಅಂದರೆ ಭೂಮಿ ಮೇಲೆ ಮೇ ತಿಂಗಳದೊಳಗೆ ಇರ್ತಕ್ಕಂಥ ಶಾಖಕ್ಕಿಂತಲೂ 2 ಪಟ್ಟು ಹೆಚ್ಚು ನಮ್ಮ ದೇಹದೊಳಗೆ ಅಗ್ನಿ ಐತಿ. ಪಂಚಮಹಾಭೂತಗಳ ಅಂಶಗಳು ನಮ್ಮಲ್ಲಿದಾವೆ. ಆಮೇಲೆ ವಾಯು, ಹೊರಗೆ ಹವೆ ಓಡಾಡ್ತೈತಿ, ಒಳಗೂ ಹವೆ ಐತಿ. ಆದ್ರೆ ಒಳಗೆ ಹೋದಂಥ ಹವೆ 5 ಭಾಗಗಳಾಕೈತಿ. ನಮ್ಮ ದೇಹದೊಳಗೆ ಓಡಾಡೋ ಹವಾ ಒಂದೇ ನಾವು ತಗೊಂಡ್ರು 5 ಭಾಗ. ಆ 5 ಭಾಗಗಳಿಂದ ನಮ್ಮ ದೇಹದ ಕ್ರಿಯಾ ನಡಿತೈತಿ. ಆಮೇಲೆ ಹೊರಗೆ ಆಕಾಶ ಐತಿ, ಒಳಗೂ ರಗಡ ಪಳ್ಳೈತಿ, ನೋಡೀರಿ ನೀವು. ಈ ರೀತಿಯಾಗಿರತಕ್ಕಂಥ ರಚನೆಯನ್ನು ಬ್ರಹ್ಮದೇವ ಮೊದಲೇನು ಪರಮಾತ್ಮ ಮಾಡಿದಲ್ಲ ಪಂಚ ಆಚಾರ್ಯರನ್ನು, ಅದನ್ನು ನೋಡ್ಕೊಂಡು ಈ ರೀತಿಯಾಗಿ ಬ್ರಹ್ಮ ಮಾಡ್ತಾನೆ. ಹೀಗೆ ಸೃಷ್ಟಿ ತಯಾರಾದ ನಂತರ ಕೆಲಸ ನಡೀತು. ನಡೆದ ನಂತರ ಇದು ಪರಿಪೂರ್ಣ ಆಗ್ಬೇಕಲ್ಲ. ಸೃಷ್ಟಿಯ ಕಾರ್ಯ ನಡೆದ ನಂತರ ಏನಾಯಿತು ಅಂತ ಹೇಳಿ ಕೇಳಿದರೆ, ಈಗ ನೀವು ಬಿತ್ತನೆ ಮಾಡ್ತೀರಿ ಹೊಲದೊಳಗೆ, ರೈತರಿಗೆ ಗೊತ್ತದು. ನೀವೇನು ಬಿತ್ತಿರ್ತೀರಿ? ಧಾನ್ಯಗಳನ್ನು ಬಿತ್ತಿರ್ತೀರಿ. ಆ ಬೆಳೆ ಏನು ಬೆಳ್ಕೋತ ಮ್ಯಾಲೆ ಬರ್ತೈತಿ, ಅದ್ರ ಜೊತೆಗೆ ಇನ್ನೊಂದು ಹೇಳ್ತೈತಿ, ಏನು ಕಳೆ ಅಂತ ತಿಳ್ಕೊಂಡು ಕಸ ಅಂತೀವಿ ನೋಡ್ರಿ. ಅದನ್ನೇನಾರು ಬಿತ್ತೀರಿ ನೀವು? ಬೀಜ ಅಷ್ಟೇ ಬಿತ್ತೀರಿ, ಅದ್ರ ಜೋಡಿ ಬೆಳೆ ಜೊತೆ ಕಳೆನೂ ಹೇಳ್ತೈತಿ. ಹೇಗೋ ಹಾಗೆ ಇದು ಬ್ರಹ್ಮ ಸೃಷ್ಟಿ ಇರಲಿ, ಪರಮಾತ್ಮನಿಂದೇ ಆಗಿರ್ತಕ್ಕಂಥ ಸೃಷ್ಟಿ ಇರಲಿ, ಬೆಳೆಯೊಂದಿಗೆ ಕಳೆ ಬೆಳೆದಂತೆ ಇಲ್ಲಿ ಕೆಲವೊಂದು ದುಷ್ಟ ಶಕ್ತಿಗಳು ಉದ್ಭವನೂ ಆಗ್ತೈತಿ. ಇವುಗಳ ಒಂದು ಇದ್ರೊಳಗೆ ದುಷ್ಟಶಕ್ತಿನೂ, ಆ ದುಷ್ಟಶಕ್ತಿಗಳ ಗುಣ ಏನು ಅಂತ ಕೇಳಿದರೆ ಸಾತ್ವಿಕ ಶಕ್ತಿಗಳಿಗೆ ಅಡ್ಡಿ ಮಾಡೋದು, ಮತ್ತೇನಿಲ್ಲ. ಆ ಶಕ್ತಿಗಳು ಏನಂದ್ರೆ ದೈತ್ರು ಅಂಥೇಳಿ ತಿಳ್ಕೊಂಡು ಹೇಳ್ತಾರೆ. ನಮಗೆ ನೋಡ್ರಿ, ನಾವು ಒಳ್ಳೆಯ ಕೆಲಸ ಆಗಬೇಕು ಅಂತ ತಿಳ್ಕೊಂಡೆಲ್ಲ ಚಲೋ ನೋಡಿದಾಗ ಏನಾದ್ರು ವಿಘ್ನ ಬರ್ತೈತಿ. ಆ ವಿಘ್ನ ತರ್ತಕ್ಕಂಥ ಶಕ್ತಿ ಯಾವುದು ಅಂತ ಕೇಳಿದ್ರೆ ದೈತ್ಯ ಶಕ್ತಿ. ಹಾಗೆ ಈ ಪ್ರಪಂಚದಲ್ಲಿ ದೇವತೆಗಳ ಶಕ್ತಿ, ಸಾತ್ವಿಕರು ಈ ಸರಿಯಾಗಿ ಜೀವನವನ್ನು ಸಾಗಿಸ್ಕೊಂಡು ಹೋಗಬೇಕು ಅಂತ ವಿಚಾರ ಉಳ್ಳವರಿಗೆ ವಿಘ್ನಗಳು ಬರ್ತಾವ್ರು. ಕೆಲವೊಬ್ರು ದುಷ್ಟರು ಕಾಡ್ಲಕತ್ತಾರೆ. ಹಾಗೆ ಈ ಬ್ರಹ್ಮ ಸೃಷ್ಟಿಯಲ್ಲಿ ಏನಾಯಿತು ಅಂತ ಕೇಳಿದರೆ, ಪರಮಾತ್ಮನು ಸೃಷ್ಟಿಯನ್ನೆಲ್ಲ ಮಾಡಿದ, ಇಲ್ಲಿ ದುರ್ಗುಣಗಳ ಒಂದು ಸಂಘ ಬೆಳೀತು.
ಬೆಳೆಯೊಂದಿಗೆ ಕಳೆ ಹೆಂಗೆ ಬೆಳಿತೈತಿ ನೋಡ್ರಿ, ಕಸ ಹೆಂಗೆ ಬೆಳಿತೈತಿ ಹಂಗೆ ಕಸದ ರೀತಿ. ಯಾಕಂತ ಕೇಳಿದರೆ ಇದು ಮುಖ್ಯವಾಗಿ ಬೆಳೀಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಎಲ್ಲ ಪ್ರಾಣಿಗಳಲ್ಲಿ ಎಲ್ಲ ಜೀವಿಗಳಲ್ಲಿ ಮನುಷ್ಯರನ್ನು ಹಿಡಿದುಕೊಂಡು ದೇವತೆಗಳನ್ನು ಹಿಡಿದುಕೊಂಡು ಮೂರು ಗುಣಗಳು ಮುಖ್ಯವಾಗಿರ್ತಕ್ಕಂಥವು. ನಮ್ಮ ವ್ಯವಹಾರ ಮೂರು ಗುಣಗಳ ಮೇಲೆ ನಡೆದೈತಿ. ಸತ್ವಂ ರಜಸ್ತಮ ಇತಿ ಗುಣಾಹ ನಿಬಧ್ನಂತಿ ಮಹಾಬಾಹೋ ದೇಹಿ ದೇಹ ನಮ್ಮವೆಯ ಅಂತ ಗೀತಾಚಾರ್ಯ ಗೀತೆಯಲ್ಲಿ ಭಾಳ ಸುಂದರವಾದಂಥ ಮಾತನ್ನು ಹೇಳ್ತಾನೆ. ಅರ್ಜುನ, ಸಾತ್ವಿಕ ರಾಜಸ ತಾಮಸ ಅನ್ನತಕ್ಕಂಥ ಮೂರು ಮುಖ್ಯವಾದ ಗುಣಗಳು. ಸತ್ವಂ ರಜಸ್ತಮ ಇತಿ ಗುಣಾಹ ನಿಬಧ್ನಂತಿ ಮಹಾಬಾಹೋ ದೇಹಿ ದೇಹಿ ನಮ್ಮವೆಯ. ಈ ಮೂರು ಗುಣಗಳು ಮನುಷ್ಯನನ್ನು, ಪ್ರಾಣಿಗಳನ್ನು, ಜೀವಿಗಳನ್ನು ಬಂಧಿಸಿಬಿಟ್ಟವು. ನಿಬಧ್ನಂತಿ ಮಹಾಬಾಹೋ, ಬಂಧಿಸಿಬಿಟ್ಟವು. ಅದು ಹೇಗ್ರಿ ಅಂತ ತಾವು ವಿಚಾರ ಮಾಡಬಹುದು. ನಮ್ಮಲ್ಲೇ ಸತ್ವಗುಣನೂ ಐತಿ, ರಾಜಸ ಗುಣನೂ ಐತಿ, ತಾಮಸ ಗುಣನೂ ಐತಿ. ಆ ಗುಣಗಳನ್ನು ಹೇಗೆ ಗೊತ್ತು ಮಾಡ್ಬೇಕ್ರಿ ಅಂತ ವಿಚಾರ ಮಾಡಿದರೆ ಭಾಳ ಸುಲಭವಾಗಿರ್ತಕ್ಕಂಥದ್ದು. ಈಗ ತಾವುಗಳು ಸಾತ್ವಿಕ ಗುಣದ ಬಗ್ಗೆ ವಿಚಾರ ಮಾಡೋದಾದ್ರೆ ಕರ್ಪೂರ ಊದುಬತ್ತಿ ನೋಡಿರಿ, ಗೊತ್ತ್ರಿ ನಿಮಗೆ ಕರ್ಪೂರ ಊದುಬತ್ತಿ ಹೌದಲ್ರಿ? ಆ ಕರ್ಪೂರ ಊದುಬತ್ತಿ ಅವೇನು ಮಾಡ್ತಾವು, ಸುವಾಸನೆಯನ್ನು ಕೊಡಬೇಕಾಯ್ತು ಅಂಥೇಳಿ ಅಂದ್ರೆ ಅವಕ್ಕೆ ಬೆಂಕಿ ಹಚ್ಬೇಕು. ಸುಮ್ಮನೆ ಊದಿನ ಕಡ್ಡಿ ನೀವು ಇದ್ರಾಗ ಇಡ್ರಿ, ವಾಸ ಬರೋದಿಲ್ಲ. ಕರ್ಪೂರ ಡಬ್ಬ್ಯಾಗ ಇಡ್ರಿ, ವಾಸ ಬರೋದಿಲ್ಲ. ಅವಕ್ಕೆ ಬೆಂಕಿ ಹಚ್ಚಿದಾಗ ತಮ್ಮನ್ನು ಸುಟ್ಕೊಂಡು ನಮಗೆ ಸುವಾಸನೆಯನ್ನು ಕೊಡ್ತಾವೆ. ಹೇಗೋ ಹಾಗೆ ಮಹಾತ್ಮರು, ಮಹಾನುಭಾವರು, ಋಷಿಮುನಿಗಳು, ಗುರುಗಳು ತಪಸ್ಸಿನಿಂದ ತಮ್ಮನ್ನು ಸುಟ್ಟುಕೊಂಡ ಆ ತಪಸ್ಸಿನಿಂದ ಸಿದ್ಧಿಯಾಗಿರತಕ್ಕಂಥ ಶಕ್ತಿಯನ್ನು ನಮ್ಮಗಳಿಗೆ ಎಲ್ಲ ಪ್ರಸಾರ ಮಾಡ್ತಾರಲ್ಲ, ಇದುವೇ ಸಾತ್ವಿಕ ಗುಣ, ಇದುವೇ ಸಾತ್ವಿಕ ಗುಣ. ಸುಲಭದೊಳಗೆ ತಿಳ್ಕೊಬೋದು. ಮಹಾತ್ಮರಲ್ಲಿ ವಿಶೇಷವಾಗಿ ಸಾತ್ವಿಕ ಗುಣ ಹೆಚ್ಚಿರ್ತೈತ್ರಿ. ಯಾರ್ಯಾರೇ ಭಕ್ತರದ್ದು ಏನಾರೇ ಕೇಳಿದರು ಅಂಥೇಳಿ ಅಂದ ಕೂಡಲೇ ಅವ್ರಿಗೆ ಮನಸ್ಸು ಕರಗಿ ಹೋಗಿಬಿಡ್ತೈತಿ. ಅದಕ್ಕೆ ಗುರುನಾಥನ 8 ಗುಣಗಳ ಲಕ್ಷಣದಲ್ಲಿ ಮೊದಲೇ ಆ ಸಾತ್ವಿಕ ಗುಣವನ್ನು ಇಟ್ಟಾರೆ ನಿಜಗುಣರು. ಗುರುವಿನಲ್ಲಿ 8 ಲಕ್ಷಣಗಳು, ಗುರು ಅನಿಸ್ಕೋಬೇಕಾದ್ರೆ 8 ಗುಣಗಳ 8 ಲಕ್ಷಣಗಳು ಬೇಕು ಅವನಲ್ಲಿ. ಯಾವುದು ಅಂತ ಕೇಳಿದರೆ ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತಿ, ನಿರಾಶೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ, ಸುಜ್ಞಾನಗಳಿರಲವನೇ ಸೇವೆ ಗುರುವಕ್ಕು. ನಾವು ಸೇವೆಯನ್ನು ನಾವು ಸದ್ಗುರುನಾಥ ಅಂತ ಸ್ವೀಕಾರ ಮಾಡಬೇಕಾದ್ರೆ 8 ಗುಣಗಳು ಬೇಕು. ಲಕ್ಷಣ ಅದಾವ್ರಿ ಪ್ರತಿಯೊಂದು, ಈ ಪೃಥ್ವಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಸ್ತುಗಳಿಗೆ ಲಕ್ಷಣ ಅದಾವೆ.
ಒಬ್ಬ ಮನೆಯೊಳಗೆ ಹೆಣ್ಮಗಳು, ಏನ್ರಿ ಬಿಸಿಲು ಭಾಳ ಬಲಿತು, ಮನ್ಯಾಗ ಹೈನಿಲ್ಲ, ಒಂದು ಆಕಳ ತೊಗೊಂಡು ಬರ್ರಿ ಅಂದಳು. ಮಕ್ಕಳು ಪಡ್ಸಲ್ಯಾಗ ಅವತ್ತು ಗುರುವಾರ ಐತಿ, ಜಮಖಂಡಿ ಸಂತ್ಯಾಗ ಒಂದು ಆಕಳ ತರ್ತನು ಅಂದ. ಹೋದಪ್ಪ. ಮಕ್ಕಳು ಮಾತಾಡ್ತಾವ, ಹೇ ಆಕಳಂದ್ರೆ ಹೆಂಗಿರ್ತೈತೋ ಅಂಥೇಳಿ ಕೇಳ್ತಾಳೆ. ಆಕಳಂದ್ರೆ ಹೆಂಗೋ ಅಪ್ಪ, ಆಕಳ ತರ್ತನಂದ ಹೆಂಗಿರ್ತೈತೋ? ಇವ ಹೇಳ್ತಾನ, ಆಕಳಂದ್ರೆ ನೋಡು, ಗಂಗೆ ದೊಗಲ್ ಇರ್ತೈತಿ, ಇನಿ ಇರ್ತೈತಿ, ಚಿನಿಗೆ ಹಾವಿನಂಗೆ ಬಾಲ್ ಇರ್ತೈತಿ, ಸಮನಾದ ಕೆಚ್ಚಲು ಇರ್ತೈತಿ, ಹೆಸರು ಕಾಯಿಗತೆ ಕೋಡ್ ಇರ್ತಾವು, ಬಿಳಿದು ಕೆಂದು ಯಾವುದೋ ಒಂದು ಆಕಾರದ ಬಣ್ಣ ಇರ್ತೈತಿ, ಇದಕ್ಕೆ ಬಿಚ್ಚು ಕುರ ಇರ್ತಾವೆ, ಇದಕ್ಕೆ ಆಕಳ ಅಂತಾರು. ಮತ್ತೊಬ್ಬ ಅಡಮುಟ್ಟಿದ್ರಿ ಅವ್ರ ಮನ್ಯಾಗ. ಹೇ ನೀ ಹೇಳಿದ್ದೇನ ಆಕಳನ, ನೀ ಏನು ಹೇಳ್ತೀಪ್ಪ ಅಂತೇಳಿ ಕೇಳಿದಾಳಕ್ಕೆ ಅಕ್ಕ. ನೀ ಏನು ಲಕ್ಷಣ ಹೇಳ್ತಿ ನೋಡು, ಗಟ್ಟಿ ಕುರ ಇರ್ತೈತಿ, ಹೆಡಕಿನ ಮೇಲೆ ಜವಿ ಇರ್ತಾವೆ, ಇನಿ ಇರಂಗಿಲ್ಲ, ಬಾಲ ಹಾವಿನ ಗತಿ ಇರಂಗಿಲ್ಲ, ಕಸಬರಿಗೆ ಗತಿ ಇರ್ತೈತಿ, ಅದಕ್ಕೆ ಕೋಡ್ ಇರಂಗಿಲ್ಲ ಅಂತ ಇವು ಹೇಳಿದ್ರಿ ಅಡ್ಮುಟ್ಟು. ಅವು ಹೊರಗೆ ಬಂದಳು, ನೀನು ಹೊಡಿಬೇಕು, ನೀನು ನೀ ಹೇಳಿದ್ದು ಅದು ಕತ್ತೋ ಕುದುರೆ ಮಳೆ, ಮೊದಲೇನ ತಮ್ಮ ಹೇಳಿದ್ಲ ಅದ ಖರೆ ಅಂದಳು. ಹಾಗೆ ಪ್ರತಿಯೊಂದಕ್ಕೂ ಲಕ್ಷಣ ಅದಾವ. ಎಲ್ರಿ ನಿನ್ನೆ ಕಾಣ್ತಿದ್ದಿಲ್ಲ, ಎಲ್ಲಿ ಹೋಗಿದ್ರಿ ಅಂತ ಒಬ್ಬ ದೋಸ್ತ ಕೇಳಿದಾಗ ಕನ್ಯಾ ನೋಡಕ್ಕೆ ಹೋಗಿದ್ದೆವು ಅಂದವ. ಹೆಂಗೈತ್ರಿ ಕನ್ಯಾ ಅಂತ ಹೇಳಿ ಕೇಳಿದವ, ನಿಮ್ಮ ಎರಡನೇ ಮಗಳದಲ್ಲ ತೇಟ್ ಹಂಗೆ ಅದಾಳ, ಆಕೇನು ಈಕೆಲ್ಲ ಈಕೇನು ಆಕೆ ಅಲ್ಲ. ಅದ್ರ ಲಕ್ಷಣ ಇವ್ ತಿಳ್ಕೊಂಡು ಅಂತ ತಿಳ್ಕೊಂಡು, ಹೌದ್ಲಾ ಎರಡನೇ ಮಗಳು ಬೆಳ್ಳಗದಾಳು, ಭಾಳ ಚಂದ ಅದಾಳು, ಭಾಳ ಹುಷಾರದಾಳು, ಲಕ್ಷಣ ಪ್ರತಿಯೊಂದಕ್ಕೂ ಲಕ್ಷಣಗಳದಾವು. ಹಾಗೆ ಸದ್ಗುರುನಾಥನ ಸೇವೆಯನ್ನು ಮಾಡಬೇಕಾದ್ರೆ ನಾವು ಲಕ್ಷಣಗಳಿಂದ ಗುರ್ತ ಹಿಡಿಬೇಕು. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತಿ, ನಿರಾಶೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ, ಸುಜ್ಞಾನಗಳಿರಲವನೇ ಸೇವೆ ಗುರುವಕ್ಕು. ಅಂತಪ್ಪ ಸದ್ಗುರುನೇ ಇಂತಹ ಒಂದು ತತ್ವಗಳನ್ನು ತಿಳ್ಕೊಬೇಕು. ಇದಕ್ಕೆ ತತ್ವ ಅಂತ ಹೇಳ್ತಾರೆ. ನಿತ್ಯ ತತ್ವದ ವಿಚಾರದೊಳಗಿರುವವನು ಉತ್ತಮನು, ಶಾಸ್ತ್ರಾರ್ಥದೊಳಗಿರುವವನು ಮಧ್ಯವನು, ಮಂತ್ರಗಳ ಚಿಂತೆಯೊಳಗಿರುವನು ಅಧಮನು, ಯಾತ್ರೆಗಳ ಚಿಂತೆಯಲ್ಲಿ ಇರ್ಪಾನು ಅಧಮಾಧಮನು ಅಂಥೇಳಿ ತಿಳ್ಕೊಂಡು ಮಹಾಲಿಂಗರಂಗರು ಒಂದು ಕಡೆ ಒಂದು ಪದ್ಯವನ್ನು ಬರೀತಾರೆ. ತತ್ವದ ವಿಚಾರ, ದೇಹದ ಬಗ್ಗೆ ನಾವೇನು ವಿಚಾರ ಮಾಡ್ತೀವಿ ಅದು ತತ್ವ ವಿಚಾರ. ಸಾತ್ವಿಕರು ಈ ರೀತಿಯಾಗಿ ಸದ್ಗುರುನಲ್ಲಿ ಮೊದಲನೇ ಗುಣನೇ ಕರುಣಾ ಗುಣ ಇರ್ತೈತಿ. ಆ ಕರುಣಾ ಗುಣವೇ ಸಾತ್ವಿಕತೆಯಿಂದ ಬಂದಿರ್ತೈತಿಲೆ, ಇದಕ್ಕೆ ಸಾತ್ವಿಕ ಅಂಥೇಳಿ ಅಂದರು. ತನಗೇನೇ ಕಷ್ಟ ಆಗಲಿ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅನ್ನತಕ್ಕಂಥ ಸದ್ಗುಣ ಯಾರಲ್ಲಿ ಇರ್ತೈತೋ ಅವರು ಸಾತ್ವಿಕರು. ಇನ್ನು ರಾಜಸ ಅಂತ ಎರಡನೇ ಗುಣ ಬರ್ತೈತಿ. ರಾಜಸ ಅಂದ್ರೆ ಯಾವುದ್ರಿ? ನೀವು ಕರ್ಪೂರ ಊದುಬತ್ತಿ ನೋಡಿದ್ರಿ, ಅದಕ್ಕೆ ಬೆಂಕಿ ಹೆಚ್ಚಿದಾಗ ವಾಸನೆ ಬಂತು. ಅತ್ತರ್ ನೋಡಿರ್ಲ ನೀವು? ಅತ್ತರ್ ಅಂದ್ರೆ ಹೆಂಗ್ರಿ ನೋಡಿರಿ ನೀವು ರಗಡ?
ಅದ್ರಗತೆ ಬಾಳೆ ಮಾಡವ್ರು. ಅತ್ತರಿನ ಗತಿ ಇರೋರು ಇವರು ರಾಜೇಶಿಗಳು. ಹೆಂಗ್ರಿ ಅಂದ್ರೆ ಅತ್ತರ ವಾಸನೆ ನೋಡ್ಕೋಬೇಕಾದ್ರೆ ಅದಕ್ಕೇನು ಬೆಂಕಿ ಹಚ್ಚೋದು ಬೇಕಾಗಿಲ್ಲ, ಅದು ಬೆರಿಕಬಾರ್ದು. ಅತ್ತರ ಅರಳಿ ಒಳಗೆ ಎತ್ತಾರೆ, ಅದನ್ನು ಕಿವ್ಯಾಗ ಇಟ್ಕೋತಾರೆ. ಯಾಕಂದ್ರೆ ಕಿವಿ ಮೂಸಿ ನೋಡಂಗಿಲ್ಲ, ಅದು ಜಿಪುಂಡ್ರ ಕೈಯಾಗ ಗಂಟು ಜ್ವಾಕಿ ಆಕೈತಿ, ಕಿವಿ ವಾಸನೆ ತಗೋತೀರ, ಅಲ್ಲಿ ಇಡ್ತಿದ್ದಿಲ್ಲ ಅದನ್ನು ಮೂಗಿನಾಗ ಇಡ್ತಿ. ಯಾಕಂದ್ರೆ ಯಾವತ್ತೂ ವಾಸನೆ ತಗೋತೈತಿ ಅಂತ ಅದನ್ನು ಕಿವ್ಯಾಗ ಇಡ್ತಾರೆ. ಇಟ್ಟ ಯಾರ ಕೈಯಾಗ ಗಂಟು ಜ್ವಾಕಿ ಆಕೈತಿ ಅವ್ರ ಕೈಯಾಗ ಉಳಿತೈತಿ ಇಷ್ಟೇ. ಆ ಅತ್ತರ ನಮಗೆ ವಾಸನೆ ಕೊಡ್ಬೇಕಾದ್ರೆ ತಾನೂ ಉಳಿತೈತಿ, ನಮಗೆ ವಾಸನೆಯೂ ಕೊಡ್ತೈತಿ. ಹಂಗೆ ಇಲ್ಲಿ ಸ್ವಾರ್ಥ ತೀರ್ಥ ಅನ್ನೋದೈತಿ ನೋಡ್ರಿ. ನನಗೂ ಒಂದಿಟ್ಟ ಉಳಿಲಿ ಅವ್ರಿಗೂ ಒಟ್ಟಾಗಲಿ ಅಂತ ಅರ್ಧ ಒಳಗೆ ಇಟ್ಕೊಂಡು ಅರ್ಧ ಹೊರಗೆ ಇಟ್ಕೊಳ್ಳೋರು ಏನದಾರು ಇವರು ರಾಜೇಶಿಗಳು. ಇತ್ತು ಇಟ್ಕೋತಾರೋ ಅತ್ತು. ಮಹಾತ್ಮರು ಹಾಗೆಲ್ಲ ಎಲ್ಲ ಹಂಚಿಬಿಟ್ಟು ಬಿಡ್ತಾರೆ. ಇವರು ರಾಜೇಶಿಗಳು. ಇನ್ನು ತಾಮಸಿಗಳು ಅಂದರೆ ಯಾರು ಅಂತ ಕೇಳಿದ್ರೆ, ಡಾಂಬರ್ ನೋಡಿರಿ ನೀವು, ಡಾಂಬರ್ ರಸ್ತೆದ ಮೇಲೆ ಡಾಂಬರ್ ಮಾಡ್ತಾರಲ್ಲ, ಅತ್ತರ್ ಸ್ವಲ್ಪ ಸಣ್ಣ ಬಾಟ್ಲಿ ರೀ ಗಬಕ್ನ ತೊಗೊಂಡು ಕಿಶೆ ಹಾಕೋತಾರೆ. ಡಾಂಬರ್ ಯಾರು ಕಿಶೆ ಹಾಕೊಂಡು ಬಂದದ್ರಿ, ಕೈ ಚೀಲದಾಗ ತುಂಬ್ಕೊಂಡು ಬಂದದ್ದು ಇಲ್ಲ. ಯಾಕೆ ಅದು ಒಮ್ಮೆ ಹೆತ್ತಿ ಅಂದ್ರೆ ಶಿವ ಏನ್ಮ ಹರಿದು ಹೋಗುತ್ತಾನೋ ಹೋಗಂಗೆ ಇಲ್ಲ ಅದು. ಆ ರೀತಿಯಾಗಿ ಯಾವುದಕ್ಕೂ ಉಪಯೋಗ ಬರಲಾರದೆ ನಮ್ಮನ್ನು ಸ್ವರೂಪವನ್ನು ಕೆಡಿಸ್ತಕ್ಕಂಥದ್ದು ಏನೈತ್ಲೆ ಅದು ತಾಮಸ. ಅದಕ್ಕೆ ತಾಮಸ ಅಂತಾರೆ. ಮೂರೂ ಗುಣಗಳು ನಮ್ಮನ್ನು ಬಂಧನದೊಳಗಿಟ್ಟಾವು. ಸತ್ವಂ ರಜಸ್ತಮ ಇತಿ ಗುಣಾಃ ನಿಬಧ್ನಂತಿ ಮಹಾಬಾಹೋ ದೇಹಿ ದೇಹಿ ನಮ್ಮವೇಯ ಅಂತ ತಿಳ್ಕೊಂಡು. ಹೀಗೆ ಈ ಗುಣಗಳ ಬಗ್ಗೆ ಯಾಕೆ ಬತ್ತು ಮಾತಾ ಅಂತ ಕೇಳಿದರೆ ದೇವಿ ಪುರಾಣದೊಳಗೆ ಬರತಕ್ಕಂಥ ವಿಷಯ ಇದು. ಪರಮಾತ್ಮನಿಂದ ಸೃಷ್ಟಿ ತಯಾರಾಯ್ತು. ಮೂರು ಗುಣಗಳು ಮಾತ್ರ ಎಲ್ಲರನ್ನೂ ಸುತ್ತ ಹಾಕಿದ್ವು. ಅವುಗಳಲ್ಲಿ ದೈತ್ಯರು ಅಂತ ಹೇಳಿ ತಿಳ್ಕೊಂಡು ದುಷ್ಟ ಶಕ್ತಿಗಳು ಉದ್ಭವ ಆಯಿತು. ಅವರಲ್ಲಿ ಮುಖ್ಯವಾಗಿರ್ತಕ್ಕಂಥವ ಯಾರು ಅಂತ ಕೇಳಿದರೆ ಮಹಿಷಾಸುರ ಅಂತಕ್ಕಂಥ ದೈತ್ಯ ಉದ್ಭವ ಆದ. ಮಹಿಷಾಸುರ. ಮಹಿಷ ಅಂದ್ರೆ ಏನ್ರಿ ಅರ್ಥ? ಎದಕ್ಕತ್ತಾರು? ಮಹಿಷ ಅಂದ್ರೆ ಕ್ವಾಣಿಗೆತ್ತಾರ. ಅವು ಕ್ವಾಣಿನ ಗತಿ ಇದ್ದ ಅದಕ್ಕೆ ಮಹಿಷಾಸುರ ಅಂತೇಳಿ ತಿಳ್ಕೊಂಡು ಹೆಸರು. ಈಗ ಅವಂದು ಪೂಜೆ ಮಾಡ್ಬೇಕಂತೇಳಿ ನಡೆದೈತಿ. ಮತ್ತೇನು ಕಾಲಕ್ಕೆ ಕಾಲಕ್ಕೆ ಏನಾಕೈತಿ ಆಕೈತಿ ಆಗಲಿ. ಮಹಿಷಾಸುರ ಅನ್ನತಕ್ಕಂಥವ ಬ್ರಹ್ಮದೇವನನ್ನು ಕುರಿತ ತಪಸ್ಸು ಮಾಡಿ ನಾ ಯಾರಿಂದೂ ಸಾಯಬಾರದಂದ್ರಿ ಅವ. ಅವಂದ ಕೊಡವ ನಾನ ಸಾಯ್ತಾನಂದವ. ನಿನಗೆ ವರ ಏನು ಕೊಡ್ತನಲ್ಲ ನಾ ಬ್ರಹ್ಮ ಅಂಥೇಳಿ, ನನಗೂ ಆಯುಷ್ಯ ಐತಮ್ಮ, ಆ ಸಾಯೋದೊಂದು ಬಿಟ್ಟು ಏನಾರೇ ಬೇಡ ಅಂದವ. ಅವಾಗ ಇವ ಹೇಳ್ತಾನೆ, ನೀರಾಗ ಸಾಯಬಾರ್ದು, ಭೂಮಿ ಮೇಲೆ ಸಾಯಬಾರ್ದು, ಗಿಡದಾಗ ಸಾಯಬಾರ್ದು, ಅಲ್ಲಿ ಸಾಯಬಾರ್ದು, ಇಲ್ಲಿ ಸಾಯಬಾರ್ದು, ಎಲ್ಲಾದ್ರಿಂದ ಎಲ್ಲ ಸಾಯಬಾರ್ದು, ಪ್ರತಿಯೊಂದು ನೀ ಏನು ಸೃಷ್ಟಿ ಮಾಡಿದೆ ಅದ್ರಾಗಿಂದ ಯಾವುದ್ರಿಂದ ಸಾಯಬಾರ್ದು ಅಂದ.
ಅವನ ಮನಸ್ಸಿನಾಗ ಒಂದು ಉಳಿತ್ರಿ, ಅದನ್ನು ಬೇಡಲಿಲ್ಲ ಅವ. ಯಾಕಂದ್ರೆ ಮುಂದೆ ಹಾದಿ ಸರಳ ಆಗ್ಬೇಕಲ್ರಿ. ಸ್ತ್ರೀಯ ಬಲೆ ಹೆಣ್ಮಗಳು ನನ್ನೇನು ಮಾಡ್ತಾಳೆ ಬಿಡು ಅಂತ ತಿಳ್ಕೊಂಡು ಸ್ತ್ರೀಯಿಂದ ಮರಣ ಆಗಬಾರದು ಅಂತ ಬೇಡ್ಕೊಳ್ಳಿಲ್ರಿ ಅವ. ಅದೊಂದು ಬಿಟ್ಟು ಬಿಟ್ಟ. ಯಾವ್ದಾರು ಒಂದು ದಾರಿ ಉಳ್ದೇ ಇರ್ತೈತೆ ರೀ, ದಾರಿ ಉಳ್ದೇ ಇರ್ತೈತಿ. ಹೀಗಿದ್ದಾಗ ಅವ ಬ್ರಹ್ಮನ ವರದಿಂದ ಕೊಬ್ಬಿದವನಾಗಿ ಎಲ್ಲ ಜಗತ್ತ ವಶ ಮಾಡ್ಕೊಂಡು ಬಿಟ್ಟು ನೋಡ್ರಿ. ಎಲ್ಲ ತನ್ನ ಅಧೀನದೊಳಗೆ ನಡಿಬೇಕು ಅಂಥೇಳಿ ಅಂದು ಅವ ರಾಜ್ಯ ಭಾರವನ್ನು ಮಾಡುವಾಗ ಅವಾಗ ಮಂತ್ರಿಗಳು ಬೇಕಲ್ರಿ, ಮತ್ತು ಮಂತ್ರಿಗಳು ಬೇಕಲ್ಲ. ಅತಿಯಾಗಿರ್ತಕ್ಕಂಥ ತ್ರಾಸು ಕೊಟ್ಟಾಗ ಎಲ್ಲ ದೇವತೆಗಳು, ಸಿದ್ಧರು, ಸಾಧ್ಯರು, ಋಷಿಗಳು ಎಲ್ಲರೂ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವನ ಒಂದು ಪ್ರಾರ್ಥನೆಯನ್ನು ಮಾಡ್ತಾರಪ್ಪ. ದೈತ್ಯ ನೀನೇ ವರ ಕೊಟ್ಟದೆ ಮಹಿಷಾಸುರ ನಮ್ಮನ್ನು ಭಾಳ ಭಾಳ ಕಾಡ್ಲಕತ್ಯಾನು. ಆವಾಗ ಬ್ರಹ್ಮದೇವ ಅಂದ, ನಾನು ಒಬ್ಬನಿಂದ ಸಾಧ್ಯ ಇಲ್ಲ, ಜಗತ್ತಿಗೆ ಮೂರು ಮಂದಿ ಇದೀವಿ ನಾವು, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ತಿಳ್ಕೊಂಡು ಅವ್ರನ್ನೂ ಕೇಳೋಣ ನಡ್ರಿ ಅಂತೇಳಿ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋದಾಗ ಪರಮಾತ್ಮ ಇಲ್ಲಪ್ಪ ಇದು ಸಮಸ್ಯೆ, ಇನ್ನೊಬ್ಬದ ನಮ್ಮ ಜೋಡಿ ಅಲ್ಲಿ ಹೋಗೋನು ಅಂತ ತಿಳ್ಕೊಂಡು ಎಲ್ಲರೂ ವೈಕುಂಠ ಲೋಕಕ್ಕೆ ಹೋಗ್ತಾರೋ. ಅಲ್ಲಿ ಎಲ್ಲರ ಸಮೂಹ ಸಮ್ಮಿಲನ ಆಗ್ತೈತಿ. ಆವಾಗ ಅವರು ವಿಚಾರ ಮಾಡ್ತಾರೆ. ವಿಚಾರ ಮಾಡಿದಾಗ ಯಾರಿಂದ ಆಗಬೇಕಿದು? ಸೃಷ್ಟಿ ಒಳಗಿರ್ತಕ್ಕಂಥ ಎಲ್ಲವುಗಳಿಂದನೂ ಆಗಬಾರ್ದು ಮರಣ ತಾವು ಬೇಡ್ಕೊಂಡಾನ ಮಹಿಷಾಸುರ, ಉಳಿದದ್ದೇನ ಅಂತ ವಿಚಾರ ಮಾಡಿದಾಗ ಆವಾಗ ಏನು ವಿಚಾರ ಬತ್ತಂದ್ರೆ, ಹೆಣ್ಮಗಳಿಂದ ಮಾತ್ರ ಮರಣ ಆಗಬಾರದು ಅಂತ ಬೇಡ್ಕೊಂಡಿಲ್ಲ. ಇದು ಬರೋಬ್ಬರಿ. ನಾವೆಲ್ಲರೂ ಕೂಡಿ ಆ ಪರಾಶಕ್ತಿಯನ್ನು ಪ್ರಾರ್ಥನೆ ಮಾಡೋಣ, ಆ ತಾಯಿನೇ ಬಂದು ಆ ಮಹಿಷಾಸುರನ ಸಂಹಾರ ಮಾಡ್ತಾಳು ಅಂತ ತಿಳ್ಕೊಂಡು ಯಾವ ಆ ದೇವತೆಗಳೆಲ್ಲರೂ ಕೂಡಿ ಏನು ಮಾಡಿದರು ಅಂತ ಕೇಳಿದರೆ, ಆ ವಿಷ್ಣು ಪರಮಾತ್ಮ ಪರಮ ಕೋಪದಿಂದ ಏನು ಮಾಡಿದ ಅಂದ್ರೆ ಮೇಲ್ಗಡೆ ನೋಡಿದ. ಶೆಟ್ಟ ಯಾವುದರಿಂದ ಬರ್ತೈತಿ ಅಂತ ಕೇಳಿದ್ರೆ ಅಗ್ನಿಯಿಂದ ಬರ್ತೈತಿ ರೀ. ಮೈಯೊಳಗೆ ಅಗ್ನಿ ಅಂಶ ಏನೈತ್ಲೆ ಆ ಸಿಟ್ಟು ಬರ್ತೈತಿ. ಅಗ್ನಿ ಯಾವ ಕಡೆ ಉರಿತೈತಿ ರೀ? ತೆಳಗೆ ಉರಿತೈತೋ ಮ್ಯಾಲ್ಮುಖ ಆಗಿ ಉರಿತೈತೋ? ಮ್ಯಾಲ್ಮುಖ. ಸಿಟ್ಟು ಬಂದ ಮನುಷ್ಯ ನೋಡ್ರಿ ಮ್ಯಾಲ ನೋಡ್ತಿರ್ತಾನೋ, ತೆಳಗೆ ನೋಡಂಗಿಲ್ಲ. ಕೋಪ ಯಾವುದರಿಂದ ಬರ್ತೈತೆ ಅಂದ್ರೆ ಅಗ್ನಿಯಿಂದ. ಅದಕ್ಕೆ ಪರಮಾತ್ಮ ಏನು ಮಾಡಿದ, ವಿಷ್ಣು ಪರಮಾತ್ಮ ಮ್ಯಾಲ ನೋಡಿಬಿಟ್ಟು ಸಿಟ್ಟಿಲೆ ಅವನ ಮುಖದಿಂದ ಜ್ವಾಲೆ ಶೆಡ್ಲು ಬಡ್ದಂಗೆ ಜ್ವಾಲೆ ಹೋಗಿ ಮ್ಯಾಲ ಆಕಾಶದೊಳಗೆ ನಿಂತು ಆ ಕಡೆನೇ ಪರಮಾತ್ಮನು ನೋಡಿದ, ಅವನ ಶಕ್ತಿನೂ ಅಲ್ಲಿ ಹೋತು. ಬ್ರಹ್ಮದೇವ ನೋಡಿದ, ಅವನ ಶಕ್ತಿನೂ ಅಲ್ಲಿ ಹೋತು. ಅಂತರಿಕ್ಷಕ್ಕೆ ಹೋಗಿ ದೇವತೆಗಳು, ಸಿದ್ಧರು, ಸಾಧ್ಯರು, ಋಷಿಗಳು, ಮುನಿಗಳು ಯಾವ ಕಡೆ ಪರಮಾತ್ಮ ನೋಡಿದ್ದು ಆ ಕಡೆ ಎಲ್ಲ ನೋಡಿಬಿಟ್ರು. ಎಲ್ಲರ ದೇಹದೊಳಗಿನ ಶಕ್ತಿ ಹೋಗಿ ಅಲ್ಲಿ ದೊಡ್ಡ ಬೃಹದಾಕಾರವಾಗಿರ್ತಕ್ಕಂಥ ಪರ್ವತದ ರೂಪನಿಂದ ದಗ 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 ಉರಿತ ಒಂದು ಅಗ್ನಿಸ್ತಂಭನಿತ್ತು.
ಆವಾಗ ಆ ಅಗ್ನಿಸ್ತಂಭ ಬರಬಾರ್ತ ಬರಬಾರ್ತ ನಾರಿ ರೂಪ ತಳೀತು. ಯಾಕಂದರೆ ಇವರು ಜಗನ್ಮಾತೆ ಆದಿಶಕ್ತಿಯನ್ನು ಪ್ರಾರ್ಥನೆ ಮಾಡಿ ನೋಡಿದ್ರಲ್ಲ, ಆ ಶಿಟ್ಟ ಅಗ್ನಿ ಪರ್ವತದ ಹಾಗೆ ನಿಂತ ಯಾವ ನಾರಿ ರೂಪವನ್ನು ತಳೆದು ನಿಂತಾಗ ಆವಾಗ ಒಬ್ಬೊಬ್ಬರು ತಮ್ಮ ತಮ್ಮ ತೇಜಸ್ಸನ್ನು ಆ ಯಾವ ಆ ತಾಯಿಗೆ ಅವರು ಕೊಡ್ತಾರೆ ನೋಡ್ರಿ. ಯಾರ್ಯಾರು ಏನೇನು ಕೊಡ್ತಾರೋ ಅಂತ ಕೇಳಿದ್ರೆ ಭಾಳ ಸುಂದರವಾಗಿರ್ತಕ್ಕಂಥ ಮಾತು. ಕೇಶವಾದುದು ಶಿವನ ತೇಜಸ್ಸು ಆಶುದಾಂಶಿಯ ನೋಡ್ರಿ ಎಷ್ಟು ಚಂದ ಹೇಳ್ತಾರೆ. ಕೇಶವಾದುದು ಶಿವನ ತೇಜಸ್ಸು, ದಂತಗಳು ಅಜನ ತೇಜಸ್ಸು. ಎಷ್ಟು ತತ್ವಪೂರ್ಣವಾಗಿ ಕೊಡ್ತಾರೆ ನೋಡ್ರಿ. ಪರಮಾತ್ಮನ ಶಿವನ ತೇಜಸ್ಸ ಕೂದ್ಲಾತತ್ತ ಆದಿಶಕ್ತಿಗೆ. ಯಾಕಂದ್ರೆ ರುದ್ರನ ತೇಜಸ್ಸು ಶೆಟ್ಟು ಬಂದಾಗ ನೋಡ್ಬೇಕು ಅವುಗಳನ್ನ ಹೆಂಗೆ ಮಾಡಿ ಒಮ್ಮೆ ಕೂದ್ಲ ಬಿಟ್ಟು ತಲೆ ಜಾಡಿಸಿದ್ರಂದ್ರೆ ತೇಟ ಹಂಗೆ ಕಾಣ್ತಿರ್ತಾರೆ. ಕಾಲಭೈರವ ರೂಪನ ಆಗಿರ್ತೈತೆ, ಅಲ್ಲಿ ಯಾರು ನೋಡಂಗಿಲ್ಲ ದಿಟ್ಟಿಶ್. ಕೇಶವಾದುದು ಶಿವನ ತೇಜಸ್ಸು, ವಾಸುದೇವನ ತೇಜ ಭುಜಗಳು, ಆಮೇಲೆ ಹಲ್ಲುಗಳ ದಂತಗಳು ಬ್ರಹ್ಮನ ತೇಜಸ್ಸ. ಹಿಂಗೆ ಒಂದೊಬ್ಬೊಬ್ಬ ಒಬ್ಬೊಬ್ಬ ದೇವತೆಗಳ ತೇಜಸ್ಸು ಹೋಗಿ ಅಲ್ಲಿ ಕುಡಿದಾಗ ನಾರಿ ರೂಪ ಸಂಪೂರ್ಣ ಆಯಿತು. ಅವಾಗ ಎಲ್ಲರೂ ತಮ್ಮ ತಮ್ಮ ವಸ್ತ್ರಗಳನ್ನು ಕೊಟ್ಟರು. ಹೀಗಾಗಿ ಆ ತಾಯಿ ಆದಿಶಕ್ತಿಯ ಸ್ವರೂಪಳಾಗಿ ಎಲ್ಲರ ಮುಂದೆ ದಗದಗಿಸುತ್ತಾ ನಿಂತಾಗ ಧರ್ಮ ಅನ್ನುವಂಥದ್ದು ಏನಾಯ್ತು ನೋಡಿ, ಪ್ರತಿಯೊಂದಕ್ಕೂ ಧರ್ಮವೇ ಕಾರಣ. ಧರ್ಮ ಏವೋ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ. ಹಾಗೆ ಆ ಧರ್ಮವೇ ಸಿಂಹವಾಹನವಾಗಿ ಆ ದೇವಿ ಹತ್ರ ಬಂದಿತ್ತು. ಧರ್ಮನ ಸಿಂಹವಾಹನವಾಗಿ ಬಂದು ನಿಂತು ಆವಾಗ ತಾಯಿ ಆ ಸಿಂಹವಾಹನವನ್ನು ಏರಿದಳು. ಅವಾಗ ಇವರು ಎಲ್ಲರೂ ಪ್ರಾರ್ಥನೆ ಮಾಡ್ತಾರಮ್ಮ, ಈ ಜಗತ್ತಿನಲ್ಲಿ ಮಹಿಷಾಸುರ ಅನ್ನತಕ್ಕಂಥ ದೈತ್ಯ ನಮ್ಮನ್ನು ಬಹಳ ಎಲ್ಲ ಪದವಿಗಳನ್ನು ಕಸ್ಕೊಂಡು ಅವನೇ ರಾಜ್ಯಭಾರ ಮಾಡ್ಲಿಕ್ಕೆ ದುಷ್ಟರಾಜ, ಆತನಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನು ಕೊಡ್ತಿ ಕೊಡು. ಯಾಕಂದ್ರೆ ಸ್ತ್ರೀಯಿಂದ ನನ್ನ ಪ್ರಾಣ ಹೋಗಬೇಕು ಅಂತ ಅವ್ನು ಬೇಡ್ಕೊಂಡಿಲ್ಲ, ಸ್ತ್ರೀಯಿಂದ ಮರಣ ಆಗಬೇಕಂತ ಬೇಡ್ಕೊಂಡಿಲ್ಲ. ಅದಕ್ಕೆ ನೀನು ಆ ಮಹಿಷಾಸುರನ ವಧೆ ಮಾಡಬೇಕು ಅಂಥೇಳಿ ಅಂದಾಗ ಆಯಿತು ಅಂಥೇಳಿ ಎಲ್ಲ ದೇವತೆಗಳನ್ನು ಸಹಿತವಾಗಿ ತನ್ನ ಹಿಂದೆ ಇಟ್ಕೊಂಡು ಬಂದು ಶೋಣಿತಪುರದ ದೂರದಲ್ಲಿ ಒಂದು ಗುಡ್ಡದ ಮೇಲೆ ನಿಂತು ಶಂಖಧ್ವನಿ ಮಾಡ್ತಾರೆ. ಮಹಿಷಾಸುರ ಆಳೋದು ಯಾವುದಂದ್ರೆ ಶೋಣಿತಪುರ ಅಂತ ತಿಳ್ಕೊಂಡು ಒಂದು ಊರು, ಅದರ ಎದುರುಗಡೆ ದೊಡ್ಡ ಪರ್ವತ. ಹೋಗಿ ಅಲ್ಲಿ ಶಿವವಾಹಿನಿಯಾಗಿ ಶಂಖಧ್ವನಿಯನ್ನು ಮಾಡಿದಾಗ ಆ ಶಂಖಧ್ವನಿ ಹೇಗೆ ಶೋಣಿತಪುರಕ್ಕೆ ಬಡಿತು ಅಂಥೇಳಿ ಅಂದರೆ ಆ ಗೋಪುರಗಳ ಕಳಚಿ ಕೆಳಗೆ ಬಿದ್ದು ಹೋತ್ರಿ. ಆ ಯಾವ ಶಂಖನಾದಕ್ಕೆ ಆ ಧ್ವನಿಗೆ ಗೋಪುರಗಳು ಬಿದ್ದು ರಾಜವಾಡೆ ಎಲ್ಲ ಬಿದ್ದು ಹೋತು. ಈ ರೀತಿಯಾಗಿರ್ತಕ್ಕಂಥ ಸಂದರ್ಭ ನಮ್ಮ ಯಾವ ದೇವತೆಗಳು ತ್ರಿಮೂರ್ತಿಗಳು ಎದುರಿಸಿಲ್ಲ, ಯಾರಾಗಿರ್ಬೋದು ಅಂಥೇಳಿ ಆ ಮಹಿಷಾಸುರ ಯೋಚನೆ ಮಾಡಿದಾಗ ಆತನ ಮಂತ್ರಿಗಳು ಸೇನಾಧಿಪತಿಗಳು ಒಬ್ಬೊಬ್ಬರಾಗಿ ಬಂದು ನೋಡ್ತಾರೋ, ಅವ್ರ ಜೊತೆ ಆ ತಾಯಿ ಯುದ್ಧ ಹೇಗೆ ಮಾಡ್ತಾಳೋ, ಅವ್ರ ಸಂಹಾರ ಹೇಗೆ ಮಾಡ್ತಾಳೋ ಅನ್ನೋ ವಿಷಯ ಭಾಳ ರಮ್ಯವಾದದ್ದು. ಅದಕ್ಕೆ ನಾಳಿನ ದಿವಸ ಎಲ್ಲರೂ ಬೇಗನೆ ಬಂದು ಆ ದೈತ್ಯರ ಮಹಿಷಾಸುರನ ಸಂಹಾರ ಯಾವ.